ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಿನ ಕನ್ಯಾ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ನೋಡಿ, ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಕ್ಕಂತಹ ಜಾತಕ ಚಕ್ರ ಇದಾಗಿರುತ್ತೆ. ಇದು ಗೋಚಾರದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಪ್ರಸ್ತುತ ನವೆಂಬರ್ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಕ್ಕಂತಹ ಚಕ್ರ ಇದಾಗಿರುತ್ತೆ. ಇದೇ ತರಹನೇ ನಮ್ಮ ಒಂದು ಜನ್ಮ ಜಾತಕನೂ ಕೂಡ ಇರುತ್ತೆ. ಅಂದ್ರೆ ನಾವು ಹುಟ್ಟಿರ್ತಕ್ಕಂತಹ ಸಮಯದಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ನಾವು ಹುಟ್ಟಿದೀವಿ, ಯಾವ ಗ್ರಹಗಳು ಬಲಿಷ್ಠರಾಗಿದ್ದಾರೆ, ಸೊ ಇದೆಲ್ಲನೂ ಕೂಡ ತೋರಿಸ್ತಕ್ಕಂತಹ ಚಕ್ರ ಇದೇ ಇದೇ ತರಹನೇ ಇರುತ್ತೆ. ನೋಡಿ, ಈಗ ಕನ್ಯಾ ರಾಶಿಯಲ್ಲಿ ಲಕ್ಷಾನ್ಗಟ್ಲೆ ಹುಟ್ಟಿರ್ತಾರೆ. ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ಯಾಕೆಂದ್ರೆ ಅವರ ವೈಯಕ್ತಿಕ ಜನ್ಮ ಜಾತಕದಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಬಲಿಷ್ಠರಾಗಿದ್ದಾರೆ. ಈಗ ನೋಡಿ, ಅಷ್ಟಕವರ್ಗ ಬಿಂದುಗಳು ಅಂತ ನಾವು ಕರಿತೀವಿ. ಅಷ್ಟಕವರ್ಗ ಬಿಂದುಗಳು ಅಂದ್ರೆ ಈಗ ಶನಿ ಮೀನರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಜನ್ಮ ಜಾತಕದಲ್ಲಿ ಶನಿ ಮೀನರಾಶಿಗೆ ಬಂದಾಗ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ? ಸೊನ್ನೆ, ಒಂದು, ಎರಡು ಈ ತರ ಬಿಂದುಗಳು ಕೊಟ್ಟಿದ್ರೆ ಸೊ ಪ್ರತಿಫಲ ಅನ್ನೋದು ಕಡಿಮೆ ಇರುತ್ತೆ. ಆ ಗ್ರಹ ಬಾಧೆಯನ್ನು ಉಂಟು ಮಾಡ್ತಾ ಹೋಗುತ್ತೆ. ಅದೇ ಮೇಷರಾಶಿಗೆ ಬಂದಾಗ ಶನಿ ಮೀನರಾಶಿಯನ್ನು ಬಿಟ್ಟು ಮೇಷರಾಶಿಗೆ ಬಂದಾಗ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿರ್ತಾರೆ, ಅದು ನಿಮ್ಮ ಜನ್ಮ ಜಾತಕದಲ್ಲಿ ಇರುತ್ತೆ. ಒಬ್ಬೊಬ್ಬರಿಗೆ ಇಲ್ಲಿ ಐದು ಕೊಟ್ಟಿರ್ತಾರೆ, ಒಬ್ಬೊಬ್ಬರಿಗೆ ಇಲ್ಲಿ ಮೂರು ಕೊಟ್ಟಿರ್ತಾರೆ ಶನಿ, ಇಲ್ಲಿ ಎರಡು, ಸೊನ್ನೆ, ಈ ತರ ಒಂದೊಂದು ಮನೆಗೂ ಅವ್ರಿಷ್ಟು ಬಿಂದುಗಳು ಅಂತ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಯಾಕೆ ಅಂತಂದ್ರೆ ಒಂದ್ ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಅನ್ವಯ ಆಗೋದಿಲ್ಲ ಅಂತ ಹೇಳ್ತಕ್ಕಂತಹ ಉದಾಹರಣೆ ನಾನು ಇದಾಗಿರುತ್ತೆ. ಸೊ ಅಷ್ಟಕವರ್ಗ ಬಿಂದುಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಹಾಗಾದ್ರೆ ಬನ್ನಿ, ಈ ತಿಂಗಳಿನಲ್ಲಿ ನೋಡಿ ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಅವರು ವಕ್ರೆ ಆಗಿದ್ರು. ಆದ್ರೆ ಈ ತಿಂಗಳಿನಲ್ಲಿ ಕೊನೆಯ ಭಾಗದಲ್ಲಿ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಸೂರ್ಯ ತುಲಾ ರಾಶಿಯಲ್ಲಿ ನವೆಂಬರ್ ಹದಿನಾರನೇ ತಾರೀಕಿನ ತನಕ ಮಾತ್ರ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಬರ್ತಾ ಇದ್ದಾರೆ. ಇನ್ನು ಶುಕ್ರ ನವೆಂಬರ್ ಎರಡನೇ ತಾರೀಕಿನಿಂದ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕಕ್ಕೆ ಬರ್ತಾ ಇದ್ದಾರೆ. ಇನ್ನು ಗುರು ಅತಿಚಾರ ಮಾರ್ಗವಾಗಿ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಬಂದಿದ್ದಾರೆ. ಆದ್ರೆ ನವೆಂಬರ್ ಹನ್ನೊಂದನೇ ತಾರೀಕು ಅವರು ವಕ್ರೆ ಆಗ್ತಿದ್ದಾರೆ. ಇನ್ನು ಈ ಒಂದು ಕುಜ ಈ ತಿಂಗಳು ಪೂರ್ತಿ ಕೂಡ ಸ್ವಕ್ಷೇತ್ರ ಅಂದ್ರೆ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ಬುಧನು ಕೂಡ ವೃಶ್ಚಿಕ ರಾಶಿಯಲ್ಲಿ ಸಂಚಾರ. ಆದ್ರೆ ಈ ತಿಂಗಳಿನಲ್ಲಿ ಅವರು ವಕ್ರೆಯಾಗಿ ಹಿಂದಕ್ಕೆ ಬರ್ತಾ ಇದ್ದಾರೆ ಬುಧ. ಸೊ ಈ ಗ್ರಹ ಸಂಚಾರ ರೀತ್ಯ ಕನ್ಯಾ ರಾಶಿಯವರಿಗೆ ನೋಡಿ, ಸಪ್ತಮ ಸ್ಥಾನದಲ್ಲಿ ಶನಿ ವಕ್ರಿ. ಶನಿ ಅಂದ್ರೆ ರಿಸ್ಟ್ರಿಕ್ಷನ್ ಪ್ಲಾನೆಟ್. ಸಪ್ತಮ ಸ್ಥಾನ ಅಂದ್ರೆ ಏನು? ಹೆಂಡತಿ ಅಥವಾ ಗಂಡ, ಪಾರ್ಟ್ನರ್ಶಿಪ್ ಬಿಸ್ನೆಸ್, ಪಾಲುದಾರಿಕೆ ವ್ಯಾಪಾರ, ಇದೆಲ್ಲನೂ ತೋರಿಸ್ತಾ ಹೋಗುತ್ತೆ. ಸಿ, ಈ ಒಂದು ಸಪ್ತಮ ಭಾವದಲ್ಲಿ ಶನಿಯಂತಹ ಗ್ರಹ ಬಂದಾಗ, ವಕ್ರೆ ಆದಾಗ, ರಿಸ್ಟ್ರಿಕ್ಷನ್ ಪ್ಲಾನೆಟ್ ಬಂದು ಕುತ್ಕೊಂಡಾಗ ಈ ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ, ಚಿಕ್ಕ ಪುಟ್ಟ ಒಂದು ವ್ಯತ್ಯಾಸಗಳಾಗ್ತಕ್ಕಂಥದ್ದು. ಅದು ಬೇರೆ ನಿಮಗೆ ಕನ್ಯಾ ರಾಶಿಯವರಿಗೆ ಪಂಚಮಾಧಿಪತಿಯಾಗಿ ಸಪ್ತಮದಲ್ಲಿ ವಕ್ರಿ ಆಗಿರೋದು ಮಕ್ಕಳಿಂದ ಬಾಧೆ ಅಥವಾ ಮಕ್ಕಳು ಹೇಳ್ದಂಗೆ ಕೇಳದೆ ಇರ್ತಕ್ಕಂಥದ್ದು, ಈ ತರ ಎಲ್ಲನೂ ನಿಮಗೆ ಸ್ವಲ್ಪ ಆ, ನಿಮಗೆ ಒಂದು ಅನುಭವ ಆಗ್ತಾ ಇರುತ್ತೆ ಈ ಸಪ್ತಮ ಭಾವಕ್ಕೆ ಶನಿ ಬಂದಾಗ. ಆದ್ರೆ ಗುರು ಕೂಡ ನಿಮಗೆ ಲಾಭಸ್ಥಾನಕ್ಕೆ ಬಂದಿದ್ದಾರೆ. ನೋಡಿ, ಲಾಭಸ್ಥಾನಕ್ಕೆ ಗುರು ಬಂದು ಅವರು ವಕ್ರಿ ಆದ್ರೂ ಕೂಡ ವಕ್ರಿ ಒಂದು ಗುರು ಸಪ್ತಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ, ಮತ್ತಾಮೇಲೆ ಇಲ್ಲಿ ದ್ವಿತೀಯ ಭಾವದಲ್ಲಿ ಶುಕ್ರ ಇರೋದ್ರಿಂದ, ಮೇನ್ ಮೇನ್ ದ್ವಿತೀಯ ಭಾವದಲ್ಲಿ ಶುಕ್ರ ಇರೋದ್ರಿಂದ ಸಿ ಸ್ವಲ್ಪ ಗಂಡ ಹೆಂಡತಿರ ಮಧ್ಯೆ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಬರುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗು, ಒಳ್ಳೆ ಒಳ್ಳೆ ಒಂದು ಸಿಹಿ ತಿನಿಸುಗಳನ್ನ ತಿಂತಕ್ಕಂಥದ್ದು. ಈ ನವೆಂಬರ್ ತಿಂಗಳಲ್ಲಿ ಶುಕ್ರನ ಬಲ ಚೆನ್ನಾಗಿದೆ. ಸೂರ್ಯ ಎರಡನೇ ಮನೇಲಿದ್ದಾಗ, ನೀಚ ಸ್ಥಾನದಲ್ಲಿ ವ್ಯಯಾಧಿಪತಿ ಎರಡನೇ ಮನೇಲಿದ್ದಾಗ ಕುಟುಂಬದಲ್ಲಿ ಏನೋ ತಿಳಿಯದ ನೋವು ಇದೆಲ್ಲನೂ ಇರುತ್ತೆ. ದುಂದು ವೆಚ್ಚ, ಖರ್ಚುಗಳು ಹೆಚ್ಚಾಗ್ತಕ್ಕಂಥದ್ದು ಇದೆಲ್ಲ ನಿಮಗೆ ನಿಮಗೆ ಗೊತ್ತಾಗ್ತಾ ಇರುತ್ತೆ, ಅನುಭವಕ್ಕೆ ಬರ್ತಾ ಇರುತ್ತೆ. ಆದ್ರೆ ಶುಕ್ರ ಯಾವಾಗ ಪ್ರವೇಶ ಆಗ್ತಾ ಇದೆ ನವೆಂಬರ್ ಎರಡನೇ ತಾರೀಕಿನಿಂದ, ಸ್ವಲ್ಪ ಇವರು ಇವ್ರು ಕೊಡ್ತಕ್ಕಂತಹ ಫಲಿತಾಂಶಗಳನ್ನ ತಡೆ ಹಿಡಿತಾರೆ ಇವರು. ಯಾಕಂದ್ರೆ ಸ್ವಕ್ಷೇತ್ರ ಆಗಿರುತ್ತೆ ಶುಕ್ರನಿಗೆ. ಸೊ ಇಲ್ಲಿ ನಿಮಗೆ ತುಂಬಾ ಒಳ್ಳೆಯದು, ಮಧುರವಾಗಿ ಮಾತನಾಡ್ತೀರಾ, ಮತ್ತೆ ಆಮೇಲೆ ಒಳ್ಳೆಯ ಊಟ ಭೋಜನವನ್ನು ಸವಿತೀರಾ. ಹಣಕಾಸಿನ ವಿಚಾರದಲ್ಲಿ ಆಕಸ್ಮಿಕ ಧನಲಾಭ ಉಂಟಾಗ್ತಕ್ಕಂತಹ ಸಾಧ್ಯತೆ ಈ ತಿಂಗಳಿನಲ್ಲಿ ಕನ್ಯಾ ರಾಶಿಯವರಿಗೆ ಬರ್ತಾ ಇರುತ್ತೆ. ಅದು ಅಲ್ಲದೆ ತೃತೀಯ ಸ್ಥಾನದಲ್ಲಿ ಕುಜ ಇದ್ದಾರೆ, ಬುಧನು ಕೂಡ ಇದ್ದಾರೆ, ಸೂರ್ಯನು ಕೂಡ ಬರ್ತಾ ಇದ್ದಾರೆ. ನೋಡಿ, ಸೋದರರ ಮಧ್ಯೆ ಭಿನ್ನಾಭಿಪ್ರಾಯ ಬರುವ ಸಾಧ್ಯತೆ ಇರುತ್ತೆ. ಸೋದರ ಸೋದರಿಯರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತಕ್ಕಂತಹ ಸಾಧ್ಯತೆ, ಈ ತರ ಸ್ವಲ್ಪ ರ್ಯಾಶ್ ಆಗಿ ಮಾತನಾಡ್ತಕ್ಕಂಥದ್ದು, ಏನು ಏನು ಇವಾಗ ಏನಾಗುತ್ತೆ ನೋಡೋ ನೋಡೇ ಬಿಡೋಣ ಅಂತಕ್ಕಂತಹ ಭಾವನೆ, ಸ್ವಲ್ಪ ಧೈರ್ಯ ಹೆಚ್ಚಾಗ್ತಕ್ಕಂಥದ್ದು ಈ ತರ ಸಿಕ್ ಬರ್ತಾ ಇರುತ್ತೆ ನಿಮಗೆ. ಆಮೇಲೆ ನೋಡಿ, ಇನ್ನೊಂದು ನಿಮಗೆ ಹೇಳ್ತೇನೆ, ಬುಧ ವಕ್ರಿಯಾಗಿ ಹಿಂದಕ್ಕೆ ಬರ್ತಾ ಇದ್ದಾರೆ. ಯಾವಾಗ? ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತ್ ಮೂರಕ್ಕೆ ಇಲ್ಲಿ ಬಂದು ಕುತ್ಕೊಂತಾರೆ. ಶುಕ್ರ ಇಲ್ಲಿಗೆ ಬರ್ತಾರೆ. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು ಆ ಸಮಯಕ್ಕೆ. ಅಂದ್ರೆ ಬುಧ ಯಾವಾಗ ವಕ್ರಿಯಾಗಿ ಬರ್ತಾರೋ ಇಲ್ಲಿಗೆ, ಅವಾಗ ಸ್ವಲ್ಪ ಮಾತನಾಡ್ಬೇಕಾದ್ರೆ ಹುಷಾರಾಗಿರ್ಬೇಕು. ಆಮೇಲೆ ಕುಟುಂಬದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು, ಈ ತರ ಸಿಚುಯೇಷನ್ ನವೆಂಬರ್ ತಿಂಗಳಿನಲ್ಲಿ ಇಪ್ಪತ್ತ್ ಮೂರನೇ ತಾರೀಕಿನ ತನಕ ಏನು ಅಷ್ಟೊಂದು ತೊಂದರೆ ಇರೋದಿಲ್ಲ. ಯಾವಾಗ ಬುಧ ಹಿಂದಕ್ಕೆ ಬಂದು ನಿಮಗೆ ದ್ವಿತೀಯ ಸ್ಥಾನದಲ್ಲಿ ವಕ್ರಿ ಆಗ್ತಾರೋ ಆಗ ಸ್ವಲ್ಪ ಚಿಕ್ಕ ಪುಟ್ಟ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಕಂಡು ಬರ್ತಾ ಇರುತ್ತೆ. ಆಮೇಲೆ ಲಾಭಸ್ಥಾನದಲ್ಲಿ ಗುರುವಿನ ಸಂಚಾರ ನಿಮಗೆ ಆಕಸ್ಮಿಕ ಧನಲಾಭ ಇದೆಲ್ಲನೂ ಇದ್ರೂ ಕೂಡ ವಕ್ರಿ ಆಗ್ತಾ ಇರೋದ್ರಿಂದ, ವಕ್ರಿ ಒಂದು ಗುರು ಪಂಚಮ ಸ್ಥಾನವನ್ನು ನೋಡೋದು, ಪಂಚಮಾಧಿಪತಿ ಕೂಡ ವಕ್ರಿ ಆಗಿರೋದು, ಸ್ವಲ್ಪ ಸಂತಾನದ ಒಂದು ವಿಚಾರದಲ್ಲಿ, ಸಂತಾನದ ಆರೋಗ್ಯದ ವಿಚಾರದಲ್ಲಿ, ಮತ್ತೆ ನೀವು ಏನು ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಾ ಇದ್ದೀರಾ ಅದರ ಕಡೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನೋಡ್ಕೊಳ್ಳಿ. ಓವರ್ ಕಾನ್ಫಿಡೆನ್ಸ್ಗೆ ಹೋಗೋದು ಅಷ್ಟೊಂದು ಒಳ್ಳೆಯ ಸಂಕೇತ ಇದಾಗಿರೋದಿಲ್ಲ.
ಸೊ ಒಟ್ಟಾರೆಯಾಗಿ ಸ್ವಲ್ಪ ಕನ್ಯಾ ರಾಶಿಯವರಿಗೆ ಸ್ವಲ್ಪ ರಿಲೀಫ್ ಸಿಗ್ತಕ್ಕಂತಹ ಸಮಯ ಇದಾಗಿರುತ್ತೆ ಅಂತಾನೆ ಹೇಳ್ಬೋದು. ಈ ಕನ್ಯಾ ರಾಶಿಯವರು ತಪ್ಪದೇ ಮಾಡ್ಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ ನೋಡಿ, ಪಂಚಮಾಧಿಪತಿ ಯಾರು ನಿಮಗೆ? ಕನ್ಯಾ ರಾಶಿಯಿಂದ ಪಂಚಮ ಸ್ಥಾನದ ಅಧಿಪತಿ ಶನಿ ಆಗಿರೋದ್ರಿಂದ ಈಶ್ವರ ಮತ್ತಾಮೇಲೆ ಕಾಲಭೈರವೇಶ್ವರ ಆರಾಧನೆ ಪ್ರತಿನಿತ್ಯ ಓಂ ಗಂ ಗಣಪತಯೇ ನಮಃ. ಕನ್ಯಾ ರಾಶಿಗೆ ಅಧಿಪತಿ ಬುಧ ಆಗಿರೋದ್ರಿಂದ, ಬುಧ ವಕ್ರೆ ಆಗ್ತಾ ಇರೋದ್ರಿಂದ ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನ ಪ್ರತಿನಿತ್ಯನೂ ಕೂಡ ಒಂದು ನೂರ ಎಂಟು ಬಾರಿ ಪಠನೆ ಮಾಡ್ಕೊಳ್ತಾ ಬನ್ನಿ. ಆದಷ್ಟು ಕೂಡ ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ನೋಡಿ, ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.